ಗುಂಡಜ್ಜಿ ಕಡೆಯಿಂದ ನಿಮ್ಮೆಲ್ರಿಗೂ ನಮಸ್ಕಾರ. ನನ್ನ ಕಡೆಯಿಂದನೂ ನಮಸ್ಕಾರ ಕಣ್ರಪ್ಪ. ಹಾ, ನಾವಿಬ್ರು ಇವತ್ತು ಯಾಕೆ ಬಂದಿದೀವಿ ಅಂದ್ರೆ, ನಿಮ್ಮ ಹತ್ರ ತುಂಬಾ ದಿನ ಆಗಿತ್ತು ಆ, ಆ, ಮಾತಾಡ್ಬಿಟ್ಟು ನಾವಿಬ್ರು. ಆದ್ರಿಂದ ಎರಡು ಚಾನಲ್ ಬಗ್ಗೆನೂ ಹಾಗೆ ನಮ್ಮ ಸ್ಟೋರಿ ಬಗ್ಗೆನೂ ಒಂದ್ ಸ್ವಲ್ಪ ನೀವು ಸ್ವಲ್ಪ ಗೊಂದಲಕ್ಕೆ ಒಳಗಾಗಿದ್ರ ಅಂತೇಳಿ ನಿಮ್ಮ ಕಮೆಂಟಿಂದ ಗೊತ್ತಾಯ್ತು. ಆದ್ರಿಂದ ಆ, ಈ ವಿಡಿಯೋ ಮಾಡ್ತಾ ಇದ್ದೀವಿ. ಎಲ್ಲರೂ ಕೊನೆವರೆಗೂ ತಪ್ಪದೆ ನೋಡಿ ಈ ವಿಡಿಯೋನ. ಮೊದಲು ಸಂಪತ್ತಿಗೆ ಸವಾಲು ಅಂತೇಳಿ ಸ್ಟೋರಿ ಆಗ್ತಾ ಇದೀವಲ್ಲ Sira Hallikatte ಈ ಚಾನಲಲ್ಲಿ, ಅದ್ರ ಬಗ್ಗೆ ಮಾತಾಡೋಣ. ಅದರಲ್ಲಿ ಸಾಹುಕಾರನ್ಗೆ ಎರಡನೇ ಹೆಂಡತಿ ಬಂದಿರೋದು ತುಂಬಾ ತಪ್ಪು ಅಂತಾನು ಈಗಲೂ ಕಮೆಂಟ್ ಮಾಡ್ತಾ ಇರ್ತೀರಾ. ಆ, ಎರಡನೇ ಹೆಂಡತಿ ಬಂದಂಥ ವಿಡಿಯೋಗಳಲ್ಲಿ ತುಂಬಾ ಜನ ಮಾಡಿದ್ರಿ, ತುಂಬಾ ಜನ ಇರ್ಲಿ ಅಂತಾನೂ ಕಮೆಂಟ್ ಮಾಡಿದ್ರಿ. ಆ, ಆದ್ರೆ ನಮಗೆ ಒಂಥರ ಕನ್ಫ್ಯೂಷನ್ ಆಯ್ತು. ಆದ್ರೆ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನಾವೇನ್ ಕತೆ ಮಾಡ್ಕೊಂಡಿದ್ವಿ ಅದ್ರ ಪ್ರಕಾರನೇ ಮಾಡ್ಕೊಂಡು ಹೋಗ್ತಾ ಇದೀವಿ. ಈಗ ಸಾಕಮ್ಮನ ನಿಧಿ ಸಿಕ್ಕಿರೋದ್ರ ಬಗ್ಗೆ ಅದ್ರ ಬಗ್ಗೆನೂ ಕೆಲವರು ಒಂದ ಸಿಕ್ಸ್ಟಿ ಪರ್ಸೆಂಟು ನಿಧಿ ಸಿಗ್ಲಿ ಅಂತೇಳಿ ಮಾಡಿದೀರಾ, ಒಂದು ಫಾರ್ಟಿ ಪರ್ಸೆಂಟ್ ಬೇಡ ಅಂತ ಮಾಡಿದೀರಾ. ಆದ್ರೆ ಅದು ನಿಧಿ ಸಿಕ್ಕಿರೋದೇನೋ ನಿಜಾನೇ. ಮುಂದೆ ಹೋಗ್ತಾ ಹೋಗ್ತಾ ಅದೇನಾಗುತ್ತೆ, ಸಾಕಮ್ಮನಿಗೆ ಮತ್ತೆ ಅದು ನಿಧಿ ಸಿಕ್ಕಿ ಸಾಹುಕಾರ ಆಗ್ತಾರಾ ಅಥವಾ ಆ ನಿಧಿಯಿಂದನ ಸಾಕಮ್ಮಂಗೆ ಏನಾದರೂ ತೊಂದರೆ ಆಗುತ್ತಾ, ಅದೇ ಈ ಮುಂದಿನ ಕಥೆಯ ಸಸ್ಪೆನ್ಸ್ ಸ್ಟೋರಿ. ಏನಾಗುತ್ತೆ ಅಂತೇಳಿ ವಿಡಿಯೋದಲ್ಲೇ ನೋಡಿ. ಮುಂದೆ ಏನಾಗುತ್ತೆ ಅಂತ ನಾವು ಹೇಳಕ್ಕಾಗಲ್ಲ. ಹ್ಞೂ ಕಣ್ರಪ್ಪ, ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಾ ಇರ್ತೀರಾ, ನಮಗೂ ಖುಷಿ ಆಗುತ್ತೆ. ಆದರೆ ಕೆಲವೊಬ್ರು ಒಂದು ನೂರಲ್ಲಿ ಒಂದು ತೊಂಬತ್ತು ಪರ್ಸೆಂಟು ಒಳ್ಳೊಳ್ಳೆ ಕಮೆಂಟ್ ಮಾಡ್ತಾರೆ. ಆದರೆ ಇನ್ನು ಹತ್ತು ಪರ್ಸೆಂಟ್ ಜನ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಕಮೆಂಟ್ ಮಾಡೋ ನೋಡಿದ್ರೆ ನಮಗೂ ಬೇಜಾರಾಗುತ್ತೆ. ಆದರೆ ಅವ್ರಿಗೆ ಏನು ಗೊತ್ತು, ಒಂದು ಕತೆ ಮಾಡಬೇಕು, ಒಂದು ವಿಡಿಯೋನ ಕ್ರಿಯೇಟ್ ಮಾಡಬೇಕು ಅಂದರೆ ಎಷ್ಟು ತಲೆ ಕೆಡಿಸ್ಕೋಬೇಕು ಅಂತೇಳಿ ಯಾರಿಗೂ ಗೊತ್ತಾಗಲ್ಲ. ನೋಡೋರಿಗೆ ಇದೇನು ಈಸಿ ಅಂತ ಅನಿಸುತ್ತೆ ಒಂದು ವಿಡಿಯೋ ಮಾಡೋದು. ಆದರೆ ಆ ಕತೆ ಬಗ್ಗೆ ತಲೆ ಕೆಡಿಸ್ಕೊಂಡು ಜನರಿಗೆ ಏನು ಬೇಕು, ಅವ್ರಿಗೆ ಯಾವ ಥರ ಕೊಟ್ಟರೆ ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತೇಳಿ ನಾವು ತುಂಬ ತಲೆ ಕೆಡಿಸ್ಕೊಂಡು ಸಾಧ್ಯವಾದಷ್ಟು ನಿಮ್ಮನ್ನು ಮನೋರಂಜನೆ ಪಡಿಸೋದಕ್ಕೆ ಪ್ರಯತ್ನ ಮಾಡಿ ಸ್ಟೋರಿ ಮಾಡ್ತಾ ಇರ್ತೀವಿ. ಆದ್ದರಿಂದ ಯಾರೂ ದಯವಿಟ್ಟು ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ, ನಮ್ಮ ಕಷ್ಟನೂ ಅರ್ಥ ಮಾಡ್ಕೊಳ್ಳಿ. ಈ ಕೆಟ್ಟದಾಗ ಕಮೆಂಟ್ ಮಾಡ್ತಾರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ಒಂದು ವಿಡಿಯೋ ಕ್ರಿಯೇಟ್ ಮಾಡಿ, ಒಂದು ವಿಡಿಯೋ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇರುತ್ತೆ, ಈ ಎಷ್ಟು ತಲೆ ಕೆಟ್ಟೋಗುತ್ತೆ ಸ್ಟೋರಿ ಮಾಡಬೇಕು ಅಂತಂದ್ರೆ ಅಂತ. ನಾ ಅದು ವಿಡಿಯೋ ಮಾಡ್ತಾರಲ್ಲ, ನಮ್ಮಂಥ ವಿಡಿಯೋ ಮಾಡೋರ್ಗು ಈ ಯೂಟ್ಯೂಬಲ್ಲಿ ವಿಡಿಯೋ ಹಾಕೋರ್ಗೆ ಆ ಕಷ್ಟ ಏನು ಅಂತ ಅರ್ಥ ಆಗಿರುತ್ತೆ. ಆದರೆ ಬರೀ ನೋಡಿ ಕೆಟ್ಟ ಕಮೆಂಟ್ ಮಾಡ್ತಾರಲ್ಲ ಅವರಿಗೆ ಆ ಕಷ್ಟ ಅರ್ಥ ಗೊತ್ತಿರೋದಿಲ್ಲ. ಹಾಂ, ಆದ್ರಿಂದ ಮನ್ಸಿಗೆ ಬಂದಂಗೆ ಕಮೆಂಟ್ ಮಾಡ್ತಾರೆ. ನಾವು ನೋಡ್ತೀವಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ, ಸುಮ್ಮನೆ ಬಿಟ್ಟಾಕ್ತೀವಿ. ಒಳ್ಳೊಳ್ಳೆ ಕಮೆಂಟ್ ಮಾಡ್ತಾರಲ್ಲ, ಆ ಕಮೆಂಟ್ಗಳು ನೋಡಿ ತುಂಬ ಸನ್ ಸಂತೋಷ ಆಗುತ್ತೆ. ನಾವು ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು, ಎಂಟರ್ಟೈನ್ ಮಾಡಬೇಕು ಅಂತೇಳಿ ಅನಿಸಿ ನಾವು ಆದಷ್ಟು ವಿಡಿಯೋನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದು ದಿವಸನೂ ಮಿಸ್ ಮಾಡ್ದಂಗೆ ಹಾಕಬೇಕು ಟೈಮಿಗೆ ಸರಿಯಾಗಿ ಅಂತೇಳಿ ನಾವು ನಮ್ಮ ಕೆಲಸ, ಪರ್ಸ್ನಲ್ ಕೆಲಸನೂ ಮಾಡಿಕೊಂಡು ವಿಡಿಯೋನು ಮಾಡಿಕೊಂಡು ಅಪ್ಲೋಡ್ ಮಾಡಿಕೊಂಡು ತುಂಬ ಕಷ್ಟ ಇದೆ. ನಾವೇನು ಆರಾಮಾಗಿ ವಿಡಿಯೋ ಮಾಡ್ಕೊ ಮಾಡೋವಷ್ಟು ಏನು ಈಸಿ ಇಲ್ಲ ಇದು. ಹ್ಞೂ ಕಣ್ರಪ್ಪ, ಯಾಕೆಂದರೆ ಹೆಚ್ಚು ಕಮ್ಮಿ ನಮ್ಮ ಈ ಚಾನಲ್ ಶುರುವಾಗಿ ಮೂರು ವರ್ಷ ಆಯಿತು. ತುಂಬ ಕತೆಗಳು ಮಾಡಿಬಿಟ್ಟಿದ್ದೀವಿ, ತುಂಬ ಜನನೂ ಮಾಡಿದ್ದಾರೆ, ನಮ್ಮ ಥರ ಕಾರ್ಟೂನ್ ಮಾಡೋರು ಮಾಡಿದ್ದಾರೆ ಎಲ್ಲ ಸ್ಟೋರಿಗಳೂ. ಈಗ ಹೊಸ ಹೊಸ ಕತೆ ಹುಡುಕ್ಬೇಕು ಅಂತ ಅಂದರೆ ನಮಗೂ ಕಷ್ಟ ಇರುತ್ತೆ. ಆ ಕಷ್ಟ ಅರ್ಥ ಮಾಡ್ಕೊಂಡೆ ಕೆಲವರು ಏನೇನೋ ಕಮೆಂಟ್ ಮಾಡ್ತೀರಾ, ಪರವಾಗಿಲ್ಲ ಬಿಡ್ರಿ, ಆ, ಅದು ನಿಮ್ಮ ಅನಿಸಿಕೆ, ಆ, ಅದು ನಾವು ತಪ್ಪು ಅಂತ ಹೇಳಕ್ಕಾಗಲ್ಲ. ಅದೇನೋ ಹೇಳ್ತಾರಲ್ಲ, ನಿಂದಕರಿರಬೇಕಯ್ಯ, ಏನಾದರೂ ಸಾಧನೆ ಮಾಡೋದಕ್ಕೆ ನಿಂದಕರಿದ್ರೆ ಒಳ್ಳೇದು ಅಂತ ಹೇಳ್ತಾರಲ್ಲ, ಹಂಗಾಗಿ ಒಳ್ಳೆಯವರು ಇರಬೇಕು, ಕೆಟ್ಟವರು ಇರಬೇಕು. ಸಮಾಜ ಅಂದಮೇಲೆ ಎಲ್ಲ ಥರದ ಮನುಷ್ಯರು ಇರ್ತಾರೆ, ಎಲ್ಲರೂ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಈ ನಾವು ಇಂಥ ಫೀಲ್ಡಲ್ಲಿ ಇದ್ದೀವಿ ಅಂದರೆ, ಆದ್ರಿಂದ ನಾವು ಆ ಥರದ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಆ, ಏನು ಅಂದರೆ ತುಂಬ ದಿನ ಆಗಿತ್ತು ನಿಮ್ಮ ಹತ್ರ ಮಾತಾಡಿ, ಸ್ಟೋರಿ ಬಗ್ಗೆನೂ ಕ್ಲಾರಿಟಿ ಕೊಡಬೇಕು ಅಂತೇಳಿ ಬಂದಿದ್ವಿ ಅಷ್ಟೇನೆ. ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಕಮೆಂಟ್ ಮಾಡ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳು. ಹ್ಞೂ ಕಣ್ರಪ್ಪ, ಕಮೆಂಟ್ಗೆ ರಿಪ್ಲೈ ಮಾಡೋಕೆ ಆಗದಿದ್ರು ಲೈಕ್ ಅಂತೂ ಕೊಡ್ತೀವಿ, ಆರ್ಟ್ ಅಂತೂ ಕೊಡ್ತೀವಿ. ಏ, ನೋಡ್ಬಿಟ್ಟು ಒಂದೊಂದ್ಸಲ ಕೊಡೋಕ್ಕಾಗಿರಲ್ಲ, ಯಾಕಂದ್ರೆ ಬ್ಯುಸಿ ಇರ್ತೀವಿ. ಯಾರೂ ತಪ್ಪಾಗಿ ತಪ್ಪಾಗಿ ತಿಳ್ಕೊಂಬಕ್ ಹೋಗ್ಬೇಡಿ. ಇನ್ನೊಂದು ವಿಚಾರ, ಇನ್ನೊಂದು ನಮ್ಮದು ಇದೇ ಹಳ್ಳಿಕಟ್ಟೆ ಕಾರ್ಟೂನ್ ಅಂತ ಹೇಳಿ ಅದರಲ್ಲೂ ಒಂದು ಹೊಸ ಆ, ಹಳ್ಳಿ ಲವ್ ಸ್ಟೋರಿನ ಶುರು ಮಾಡಿದ್ವಿ. ಯಾರ್ಯಾರು ನೋಡಿಲ್ಲ ಆ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ, ಹೇಗಿದೆ ಅಂತೇಳಿ ಅಲ್ಲೂ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೇನೆ ನಾವು ವಿಡಿಯೋ ಮಾಡೋದಕ್ಕೆ ಆಗೋದು. ಅಲ್ಲೂ ಎಲ್ಲ ಥರದ ಕ್ಯಾರೆಕ್ಟರ್ಗಳು ಬರ್ತವೆ. ಕಾಮಿಡಿ ಇರುತ್ತೆ, ಸೆಂಟಿಮೆಂಟ್ ಇರುತ್ತೆ, ಫ್ಯಾಮಿಲಿ ಸ್ಟೋರಿ ಇರುತ್ತೆ, ಆಮೇಲೆ ಲವ್ ಬಗ್ಗೆನೂ ಇರುತ್ತೆ. ಎಲ್ಲ ಥರದ್ದು ಆ ಸ್ಟೋರಿಲಿ ಹಾಕ್ತೀವಿ ಮುಂದೆ ಹೋಗ್ತಾ ಹೋಗ್ತಾ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತೇಳಿ ಕೇಳಿಕೊಂಡು ನಿಮ್ಮೆಲ್ರಿಗೂ ಮತ್ತೊಮ್ಮೆ ತುಂಬ ತುಂಬ ಧನ್ಯವಾದಗಳು. ನನ್ನ ಕಡೆಯಿಂದನೂ ಎಲ್ರಿಗೂ ನಮಗೆ ಸಪೋರ್ಟ್ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ very very thank you so much.